ಇಲ್ರಿ ಸರ್, ಹಾಗೆಲ್ಲ ಹೆಂಗೆ ಆಗ್ತದೆ ರೀ ಸರ್, ಹೆಂಗಾರ ಮಾಡಿರಿ ಸರ್, ಟೈಮ್ ಆಗ್ಲತ್ತದ ರೀ, ಪ್ಲೀಸ್ ಬಿಡಿರಿ ಸರ್, ಇದಕ್ಕೆ ಚೆಕ್ ಮಾಡ್ಕೊ ಚೆಕ್ ಮಾಡಿರಿ ಅಂದನ್ ರೀ. ನಾ ಟಿ ಶರ್ಟ್ ತೆಗಿತಾ ಚೆಕ್ ಮಾಡಿರಿ ಅಂದನ್. ಅವ್ರು ಕೇಳಿಲ್ಲ ಸರ್. ಹೊರಗಿದು ಹೊರಗೆ ಕಳ್ಸ್ಕೊಟ್ರು ನೋಡಿರಿ ಸರ್ ಅವ್ನಿಗೆ. ಹಾಂ, ಫಾರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ನಿಂತಾನೆ ಸರ್ ಅವ. ನಿಂತು ಎಷ್ಟು ಕೇಳ್ಕೊಂಡ್ರು ಅವ್ರು ಕೇಳಿಲ್ಲ ಸರ್. ಅವ್ರು ವಾಪಸ್ ಕಳ್ಸ್ಕೊಟ್ರು ಸರ್ ಅವ್ರು.
ಅಲ್ಲ, ಈಗ ಅದು ನಿಮ್ಮನ್ನು ಒಂದು ಭವಿಷ್ಯ ಒಂದು ಒಳ್ಳೆ ಉತ್ತಮ ಒಂದು ಸಿ ಎ
ನಮ್ಮನೆ ಹಾಳಾಯ್ತು ಸರ್, ಅವ್ನ ಭವಿಷ್ಯನೇ ಹಾಳಾಯ್ತು ಸರ್. ಪೇಪರೇ ಕೊಟ್ಟೇ ಇಲ್ಲ ಸರ್, ಅವ್ನು ಮ್ಯಾಥ್ಸ್ ಪೇಪರೇ ಕುಡ್ಗುಡ್ಸಿಲ್ಲ ಸರ್ ಅವ್ರು. ಅವ್ನ ಪೂರ ಭವಿಷ್ಯ ಹಾಳಾಗೋಯ್ತು ಸರ್. ಹ್ಯಾಂಗೆ ಮಾಡ್ಬೇಕು ಹೇಳ್ರಿ ಸರ್ ನೀವು. ನನಗೆ ನನಗೆ ಎಲ್ಲರ ಚಲೋ ಒಂದು ಕಾಲೇಜ್ನಾಗ ಸಿ ಎಸ್ ಅಡ್ಮಿಷನ್ ಬೇಕು ರೀ ಸರ್ ಅವ್ನಿಗೆ.
ಈಗ ಈಗ ಏನು ಏನು ನ್ಯಾಯ ಕೇಳ್ತಾರೆ ಅಂತ ನೀವು?
ಅದು ಅದು ಕೊಟ್ಟು ಗೌರ್ಮೆಂಟು ನಂಗೆ ಅಷ್ಟು ಶಕ್ತಿ ಇಲ್ಲ ಫೀಸ್ ಕೊಡೋಷ್ಟು. ಗೌರ್ಮೆಂಟ್ ಫೀಸ್ ಕಟ್ಬೇಕಿಲ್ಲರ ಅವ್ರು ಕಾಲೇಜ್ ಮ್ಯಾನೇಜ್ಮೆಂಟ್ದವ್ರು ಫೀಸ್ ಕಟ್ಬೇಕು ಅಷ್ಟು.
ಅಂದ್ರೆ ಈ ಜನಿವಾರ ತೆಗಿ ಅಂದ್ರೆ ತೆಗ್ದಿಲ್ಲ ನಿಮ್ಮ ಹುಡುಗ.
ಹಾಂ ರೀ ಸರ್, ಅದು ತೆಗೆದು ಬರಲ್ಲ ಸರ್. ನಮ್ಮ ಬ್ರಾಹ್ಮಣ ಸಮಾಜದಾಗ ತೆಗಿಲಕ್ಕೆ ಬರಲ್ಲ ಸರ್. ಅದು ಅದು ಒಂದು ನಾ ಮಾಮೂಲಿ ದಾರ ಇಲ್ಲ ಸರ್. ಅದು ಅದು ಒಂದು ಮದಿ ಮಾಡಿದಂಗೆ ನಾವು ಫಂಕ್ಷನ್ ಮಾಡಿ ಅದಕ್ಕೆ ಹಾಕ್ತೀವಿ ಸರ್. ಮನ್ಯಾಗ ಸಂಧ್ಯಾ ವಂದನ ಮಾಡಿ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಅದು ಅದು ಇದ್ದರೆ ಸಂಧ್ಯಾ ವಂದನ ಮಾಡ್ಲಿಕ್ಕೆ ಬರ್ತದೆ, ದೇವ್ರಿಗೆ ಮುಟ್ಲಕ್ಕೆ ಬರ್ತದೆ ಸರ್. ಇಲ್ದ್ರ ಮ ದೇವ್ರಿಗೆ ದೇವ್ರ ಪೂಜೆನೇ ಮಾಡ್ಲಿಕ್ಕೆ ಬರಲ್ಲ ಸರ್. ಅದ್ರಲ್ಲಿಂದ ಅದು ನಮ್ಮದು ನಮ್ಮದು ಇದ್ರಲಿಂದ ಕೂಡಿದದ ಸರ್. ಅದು ಅದು ತೆಗಿಲಕ್ಕೆ ಹಿಂಗೆ ಯಾವುದೋ ಅಪಶಕುನ ಆದ್ರೆ, ಯಾರ ಸತ್ರ, ಯಾರ ಗ್ರಹಣ ಹತ್ರ ಅದು ಅದು ತೆಗೆದು ಬೇರೆ ಜನಿವಾರ ಆಗಿಂದಾಗೆ ಮತ್ತು ಮಂತ್ರೋಪಚಾರ ಮಾಡಿ ಅದು ಅದು ಹಾಕೋತಾರೆ ಸರ್. ಅದು ಅದು ಒಣ ದಾರ ಅಲ್ಲ ಸರ್. ಅದು ಅದು ನಮ್ಮ ನಮ್ಮ ಬ್ರಾಹ್ಮಣ್ದು ಇದು ಅದ ಸರ್. ಅದು
ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ಜನಿವಾರ ಅಂದ್ರೆ ಭಾಳ ಪವಿತ್ರವಾದಂಥ ಸ್ಥಾನ ಇದೆ. ಹೀಗೆ ಅದನ್ನು ಯಾವುದೇ ಕಾರಣಕ್ಕೂ ತೆಗೆದಿಲ್ಲ ಅಂತ ಅವ್ನ್ ತೆಗೆದಿಲ್ಲ ಅಂತ ಹೇಳ್ತಾ ಅವ್ರ ತಾಯಿ ಕೂಡ ಹೇಳ್ತಾ ಇರ್ತವೆ.
ಇಲ್ರಿ ಸರ್, ಹಾಗೆಲ್ಲ ಹೆಂಗೆ ಆಗ್ತದೆ ರೀ ಸರ್, ಹೆಂಗಾರ ಮಾಡಿರಿ ಸರ್, ಟೈಮ್ ಆಗ್ಲತ್ತದ ರೀ, ಪ್ಲೀಸ್ ಬಿಡಿರಿ ಸರ್, ಇದಕ್ಕೆ ಚೆಕ್ ಮಾಡ್ಕೊ ಚೆಕ್ ಮಾಡಿರಿ ಅಂದನ್ ರೀ. ನಾ ಟಿ ಶರ್ಟ್ ತೆಗಿತಾ ಚೆಕ್ ಮಾಡಿರಿ ಅಂದನ್. ಅವ್ರು ಕೇಳಿಲ್ಲ ಸರ್. ಹೊರಗಿದು ಹೊರಗೆ ಕಳ್ಸ್ಕೊಟ್ರು ನೋಡಿರಿ ಸರ್ ಅವ್ನಿಗೆ. ಹಾಂ, ಫಾರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ನಿಂತಾನೆ ಸರ್ ಅವ. ನಿಂತು ಎಷ್ಟು ಕೇಳ್ಕೊಂಡ್ರು ಅವ್ರು ಕೇಳಿಲ್ಲ ಸರ್. ಅವ್ರು ವಾಪಸ್ ಕಳ್ಸ್ಕೊಟ್ರು ಸರ್ ಅವ್ರು.
ಅಲ್ಲ, ಈಗ ಅದು ನಿಮ್ಮನ್ನು ಒಂದು ಭವಿಷ್ಯ ಒಂದು ಒಳ್ಳೆ ಉತ್ತಮ ಒಂದು ಸಿ ಎ
ನಮ್ಮನೆ ಹಾಳಾಯ್ತು ಸರ್, ಅವ್ನ ಭವಿಷ್ಯನೇ ಹಾಳಾಯ್ತು ಸರ್. ಪೇಪರೇ ಕೊಟ್ಟೇ ಇಲ್ಲ ಸರ್, ಅವ್ನು ಮ್ಯಾಥ್ಸ್ ಪೇಪರೇ ಕುಡ್ಗುಡ್ಸಿಲ್ಲ ಸರ್ ಅವ್ರು. ಅವ್ನ ಪೂರ ಭವಿಷ್ಯ ಹಾಳಾಗೋಯ್ತು ಸರ್. ಹ್ಯಾಂಗೆ ಮಾಡ್ಬೇಕು ಹೇಳ್ರಿ ಸರ್ ನೀವು. ನನಗೆ ನನಗೆ ಎಲ್ಲರ ಚಲೋ ಒಂದು ಕಾಲೇಜ್ನಾಗ ಸಿ ಎಸ್ ಅಡ್ಮಿಷನ್ ಬೇಕು ರೀ ಸರ್ ಅವ್ನಿಗೆ.
ಈಗ ಈಗ ಏನು ಏನು ನ್ಯಾಯ ಕೇಳ್ತಾರೆ ಅಂತ ನೀವು?
ಅದು ಅದು ಕೊಟ್ಟು ಗೌರ್ಮೆಂಟು ನಂಗೆ ಅಷ್ಟು ಶಕ್ತಿ ಇಲ್ಲ ಫೀಸ್ ಕೊಡೋಷ್ಟು. ಗೌರ್ಮೆಂಟ್ ಫೀಸ್ ಕಟ್ಬೇಕಿಲ್ಲರ ಅವ್ರು ಕಾಲೇಜ್ ಮ್ಯಾನೇಜ್ಮೆಂಟ್ದವ್ರು ಫೀಸ್ ಕಟ್ಬೇಕು ಅಷ್ಟು.
ಅಂದ್ರೆ ಈ ಜನಿವಾರ ತೆಗಿ ಅಂದ್ರೆ ತೆಗ್ದಿಲ್ಲ ನಿಮ್ಮ ಹುಡುಗ.
ಹಾಂ ರೀ ಸರ್, ಅದು ತೆಗೆದು ಬರಲ್ಲ ಸರ್. ನಮ್ಮ ಬ್ರಾಹ್ಮಣ ಸಮಾಜದಾಗ ತೆಗಿಲಕ್ಕೆ ಬರಲ್ಲ ಸರ್. ಅದು ಅದು ಒಂದು ನಾ ಮಾಮೂಲಿ ದಾರ ಇಲ್ಲ ಸರ್. ಅದು ಅದು ಒಂದು ಮದಿ ಮಾಡಿದಂಗೆ ನಾವು ಫಂಕ್ಷನ್ ಮಾಡಿ ಅದಕ್ಕೆ ಹಾಕ್ತೀವಿ ಸರ್. ಮನ್ಯಾಗ ಸಂಧ್ಯಾ ವಂದನ ಮಾಡಿ ಅದು ಅದು ಇದ್ದರೆ ಸಂಧ್ಯಾ ವಂದನ ಮಾಡ್ಲಿಕ್ಕೆ ಬರ್ತದೆ, ದೇವ್ರಿಗೆ ಮುಟ್ಲಕ್ಕೆ ಬರ್ತದೆ ಸರ್. ಇಲ್ದ್ರ ಮ ದೇವ್ರಿಗೆ ದೇವ್ರ ಪೂಜೆನೇ ಮಾಡ್ಲಿಕ್ಕೆ ಬರಲ್ಲ ಸರ್. ಅದ್ರಲ್ಲಿಂದ ಅದು ನಮ್ಮದು ನಮ್ಮದು ಇದ್ರಲಿಂದ ಕೂಡಿದದ ಸರ್. ಅದು ಅದು ತೆಗಿಲಕ್ಕೆ ಹಿಂಗೆ ಯಾವುದೋ ಅಪಶಕುನ ಆದ್ರೆ, ಯಾರ ಸತ್ರ, ಯಾರ ಗ್ರಹಣ ಹತ್ರ ಅದು ಅದು ತೆಗೆದು ಬೇರೆ ಜನಿವಾರ ಆಗಿಂದಾಗೆ ಮತ್ತು ಮಂತ್ರೋಪಚಾರ ಮಾಡಿ ಅದು ಅದು ಹಾಕೋತಾರೆ ಸರ್. ಅದು ಅದು ಒಣ ದಾರ ಅಲ್ಲ ಸರ್. ಅದು ಅದು ನಮ್ಮ ನಮ್ಮ ಬ್ರಾಹ್ಮಣ್ದು ಇದು ಅದ ಸರ್. ಅದು.
ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ಜನಿವಾರ ಅಂದ್ರೆ ಭಾಳ ಪವಿತ್ರವಾದಂಥ ಸ್ಥಾನ ಇದೆ. ಹೀಗೆ ಅದನ್ನು ಯಾವುದೇ ಕಾರಣಕ್ಕೂ ತೆಗೆದಿಲ್ಲ ಅಂತ ಅವ್ನ್ ತೆಗೆದಿಲ್ಲ ಅಂತ ಹೇಳ್ತಾ ಅವ್ರ ತಾಯಿ ಕೂಡ ಹೇಳ್ತಾ ಇರ್ತವೆ.